Hi guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ನಮ್ಮ ಅಡುಗೆ ಮನೆ ನಮ್ಮ ರೋಗಗಳಿಗೆ ರಾಮಬಾಣ. ಇದು ನಮ್ಮ ಡಿನ್ನರ್ ಸ್ಪೆಷಲ್ ಸೇಮಿಯಾ ಉಪ್ಪಿಟ್ಟು. ಮಧ್ಯಾಹ್ನ ಹೆವಿ ಲಂಚ್ ಆದಮೇಲೆ ನೈಟ್ಗೆ ಲೈಟಾಗಿ ತಿನ್ನಬೇಕು ಅಂತ ಅಂದ್ಕೊಂಡು ನಾನು ಇದನ್ನು ಮಾಡ್ತಾ ಇರೋದು. ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಸೇಮಿಯಾ ಉಪ್ಪಿಟ್ಟು ನೀವೆಲ್ಲರೂ ಮಾಡಿರ್ತೀರ. ಎಣ್ಣೆ ಇಲ್ಲದೆ ಯಾವ ಥರ ಮಾಡೋದು ಅಂತ ನಿಮ್ಗೊಂದು ಆಲ್ರೆಡಿ ಐಡಿಯಾ ಕೂಡ ಬಂದಿರುತ್ತೆ. ಬಟ್ ಆದರೂ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ಒಂದು ಪಾತ್ರೆನ ಬಿಸಿ ಮಾಡಿಟ್ಕೊಂಡಿದ್ದೆ. ಅದರಲ್ಲಿ ಸೇಮಿಯಾನ ಎಲ್ಲನೂ ಚೆನ್ನಾಗಿ ಬಿಸಿ ಮಾಡಿಕೊಂಡು ನಂತರ ಅದೇ ಪಾತ್ರೆ ಬಿಸಿ ಆದಮೇಲೆ, ಇನ್ನೊಂಚೂರು ಬಿಸಿ ಆದಮೇಲೆ ಎಲ್ಲ ಸ್ಪೈಸಸ್ಗಳನ್ನ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಎಷ್ಟು ಬೇಕೋ ನೋಡ್ಕೊಳ್ಳಿ, ಖಾರಕ್ಕೆ ತಕ್ಕಾಗೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಸೊ ಆ್ಯಸ್ ಯೂಶ್ವಲ್ ನಾನಿಲ್ಲಿ ಈರುಳ್ಳಿ, ಕ್ಯಾರೆಟ್ನ ಬಳಸಿ ನಾನು ಸೇಮಿಯಾ ಉಪ್ಮಾನ ಮಾಡ್ತಾಯಿದ್ದೀನಿ. ಬಟ್ ಇಲ್ಲಿ ಒಂದು ಚೂರು ಚೇಂಜ್ ಏನಂದರೆ, ಈ ಸೇಮಿಯಾ ಉಪ್ಮಾ ನಮ್ಮ ದೇಹಕ್ಕೆ ಯಾವ ರೀತಿ ಬೆನಿಫಿಷಿಯಲ್ ಆಗಿರುತ್ತೆ ಅಂತ ನಾನಿಲ್ಲಿ ಹೇಳ್ತಾ ಇರೋದು. ಸೊ ಇಲ್ಲಿ ನಾನೇನು ಶಾವಿಗೆ ಯೂಸ್ ಮಾಡಿದ್ದೀನಲ್ಲ, ಇದನ್ನು ನಾವು ರೈಸ್ ಇಂದ ಮಾಡಿರೋದು. ಮನೆಯಲ್ಲಂತೂ ನಾನು ಮಾಡಿಲ್ಲ, ನಾವು ಹೊರಗಡೆಯಿಂದನೇ ತಂದಿರೋದು. ಬಟ್ ನಾನು ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ ಇದು ಅಕ್ಕಿ ಹಿಟ್ಟಿಂದನೇ ಮಾಡಿರೋದು ಅಂತ ಹೇಳಿಬಿಟ್ಟು. ಸೊ ಸೆಕೆಂಡ್ ನಾನು ಇದರಲ್ಲಿ ಯೂಸ್ ಮಾಡಿರುವಂಥ ಕ್ಯಾರೆಟ್ ಆಗಿರ್ಬೋದು, ಸ್ಪೈಸಸ್ ಆಗಿರ್ಬೋದು, ಆನಿಯನ್, ಟೊಮ್ಯಾಟೊ, ಇದು ನಮ್ಮ ದೇಹಕ್ಕೆ ಯಾವ ರೀತಿ ಬೆನಿಫಿಷಿಯಲ್ ಆಗಿರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಮತ್ತು ನೈಟ್ ಇದನ್ನು ತಿನ್ನೋದ್ರಿಂದ ಇದೊಂದು ಕಂಪ್ಲೀಟ್ ಲೈಟ್ ಫುಡ್ ಆಗಿರುತ್ತೆ. ಸೊ ಹೆವಿ ಅನಿಸಲ್ಲ, ಆರಾಮಾಗಿ ಕೂಡ ನಿಮಗೆ ಇರುತ್ತೆ. ಸೊ ಇದರಲ್ಲಿ ಏನೇನು ಬೆನಿಫಿಟ್ಸ್ ಇದೆ ಅಂದರೆ, ಫಸ್ಟು ಇದರಲ್ಲಿ ಜಾಸ್ತಿ ಫೈಬರ್, ವಿಟಮಿನ್, ಮಿನರಲ್ ಇದೆ. ಸೊ ಇದು ನಮ್ಮ ಡೈಜೆಷನ್ ಸಿಸ್ಟಮ್ಗೆ ಹೆಲ್ಪ್ ಮಾಡುತ್ತೆ. ಸೊ ನೈಟ್ ಟೈಮ್ ತಿನ್ನೋದ್ರಿಂದ ಲೈಟಾಗಿದ್ದರೆ ಒಳ್ಳೆಯದು ಅಂತ ಹೇಳಿ ನಾವು ಇದನ್ನು ಮಾಡ್ಕೊಂಡಿದ್ದು. ಸೊ ಅದ್ರ ಜೊತೆಗೆ ಬೋವಲ್ ಫಂಕ್ಷನ್ಗೆ ಕೂಡ ಇದು ನಮ್ಗೆ ಹೆಲ್ಪ್ ಮಾಡುತ್ತೆ. ಕ್ಯಾರೆಟಲ್ಲಿರುವಂಥ ಆ್ಯಂಟಿ ಆಕ್ಸಿಡೆಂಟ್, ಟೊಮ್ಯಾಟೊಲ್ಲಿರುವಂಥ ಆ್ಯಂಟಿ ಆಕ್ಸಿಡೆಂಟು ಮತ್ತು ಸ್ಪೈಸಸ್ಸಲ್ಲಿರುವಂಥ ಆ್ಯಂಟಿ ಆಕ್ಸಿಡೆಂಟು ನಮ್ಮ ದೇಹದ ಯಾವುದೇ ರೋಗಾಣುಗಳ ಜೊತೆ ಹೋರಾಡೋಕೆ ಕೂಡ ರೆಡಿಯಾಗಿರುತ್ತೆ. ಸೊ ಇದು ನಮಗೆ ಕಾರ್ಡಿಯೋವೆಸ್ಕ್ಯುಲರ್ ಹೆಲ್ತ್ ಅಂದರೆ ಹೃದಯದ ರಕ್ತನಾಳಗಳ ಹೆಲ್ತ್ಗೆ ಇದು ತುಂಬಾ ಇಂಪಾರ್ಟೆಂಟು. ಮತ್ತು ಇನ್ಫ್ಲಮೇಷನ್ನ ಕೂಡ ಇದು ಕಡಿಮೆ ಮಾಡುತ್ತೆ. ಇದರಲ್ಲಿ ಯೂಸ್ ಮಾಡಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಬೆನಿಫಿಟ್ಸ್ನ ನಾನು ಓವರಾಲ್ ಆಗಿ ನಿಮಗೆ ಇಲ್ಲಿ ಹೇಳ್ತಾ ಇರೋದು. ಸೊ ಅದ್ರ ಜೊತೆ ಸ್ಪೆಷಲಿ ನಾವು ಕ್ಯಾಟಗರೈಸ್ ಮಾಡಿ ಹೇಳೋದಾದರೆ, ಡಯಾಬಿಟಿಕ್ ಪೀಪಲ್ಗೆ ಇದು ಏನಾಗುತ್ತೆ ಅಂದರೆ ಬ್ಲಡ್ ಶುಗರ್ನ ಕಡಿಮೆ ಮಾಡುತ್ತೆ. ಯಾಕಂದರೆ ತುಂಬ ಲೈಟ್ ಫುಡ್ಡು, ರೈಸಿಂದ ಮಾಡಿದ್ದೀವಿ, ಗ್ಲುಟೆನ್ ಫ್ರೀ ಇದೆ, ಮತ್ತು ಸೆನ್ಸಿಟಿವಿಟಿನ ಇಂಪ್ರೂವ್ ಮಾಡುತ್ತೆ. ಸೊ ಅದ್ರ ಜೊತೆ ಥೈರಾಯ್ಡ್ ಫಂಕ್ಷನಲ್ಲಿ ಕೂಡ ಇನ್ಫ್ಲಮೇಷನ್ನ ಕಡಿಮೆ ಮಾಡುತ್ತೆ. ಆಬ್ವಿಯಸ್ಲಿ ಇನ್ಫ್ಲಮೇಷನ್ ಕಡಿಮೆ ಆದರೆ ಆಟೋಮೆಟಿಕ್ ಆರ್ಥ್ರೈಟಿಸ್ ಮತ್ತು ಆಟೋ ಇಮ್ಯೂನಿಗೆ ಕೂಡ ಅದು ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಯಾರ್ಯಾರು ಗ್ಲುಟೆನ್ ಇಂಟಾಲರೆನ್ಸ್ ಇದೆನೋ, ಸೊ ಇದನ್ನು ಯೂಸ್ ಮಾಡ್ಕೊ. ಓವರಾಲ್ ನನಗೆ ಉಪ್ಮಾ ಕ್ಯಾಟಗರಿಯ ಎಲ್ಲ ಫುಡ್ಗಳು ತುಂಬಾ ಇಷ್ಟ. ಅದರಲ್ಲೂ ನೈಟ್ ಟೈಮಲ್ಲಿ ಅಥವಾ ಮಳೆ ಬರೋ ಟೈಮಲ್ಲಿ ಬಿಸಿ ಬಿಸಿ ಉಪ್ಪಿಟ್ಟು ತಿಂತಾಯಿದ್ರೆ ವಾವ್, ಎಷ್ಟು ಚೆನ್ನಾಗಿರುತ್ತಲ್ಲ, ಸಖತ್ತಾಗಿರುತ್ತೆ. ನನಗೆ ಉಪ್ಪುಮಾ ಕೆಟಗರಿ ಎಲ್ಲನೂ ಇಷ್ಟ. ಸೊ ಇಲ್ಲಿ ನಾನು ಎಷ್ಟು ಕ್ವಾಂಟಿಟಿ ಸೇಮಿಯಾ ತೊಗೊಂಡಿದ್ದೀನೋ ಅದರ 4ರಷ್ಟು ನೀರನ್ನು ಯೂಸ್ ಮಾಡಿದ್ದೀನಿ. ಯಾಕೆಂದರೆ ನಮಗೆ ಸ್ವಲ್ಪ ಸಾಫ್ಟ್ ಸಾಫ್ಟಾಗಿರೋ ಉಪ್ಪಿಟ್ಟುಗಳು ತುಂಬ ಇಷ್ಟ. ಉದುರುದ್ರ ಆದರೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ಸ್ವಲ್ಪ ಅದು ಸಾಫ್ಟ್ ಸಾಫ್ಟಾಗಿರಬೇಕು, ಅವಾಗ ಇನ್ನೂ ಸಖತ್ತಾಗಿರುವಂಥ ಟೇಸ್ಟ್ ಇರುತ್ತೆ ಅದಕ್ಕೆ. ಸೊ ಅದಕ್ಕೋಸ್ಕರ ನಾನು ಆ ಥರ ಮಾಡ್ಕೊಂಡಿದ್ದು. ಹಸಿ ತೆಂಗಿನಕಾಯಿ ತುರಿ ಇಲ್ಲದೆ ಇರೋದು ಒಂದು ಮಿಸ್ ಆಗಿದ್ದೊಂದು ಬಿಟ್ಟರೆ ಉಪ್ಮಾ ಮಾತ್ರ ಸೂಪರಾಗಿತ್ತು. ನೈಟು ಮಳೆ ಬರ್ತಾಯಿತ್ತು, ಹೊರಗಡೆ ಕುತ್ಕೊಂಡು ಬಿಸಿ ಬಿಸಿ ಉಪ್ಪಿಟ್ಟು ನಾನು, ನನ್ನ ಮಗಳು, ನನ್ನ ಗಂಡ ತಿಂತಾಯಿದ್ವಿ. Wow, it's amazing. ಆಹಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೊಂದಿಗೆ ನಾನು ಪ್ರತಿಯೊಂದು ದಿನ ಹೊಸ ಹೊಸದ ಹೆಲ್ದಿ ರೆಸಿಪಿಗಳೊಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಸೊ ಅದ್ರ ಜೊತೆ ಸ್ವಲ್ಪ ತಂಪಾಗಿರಲಿ ಅಂತ ಕಲ್ಲಂಗಡಿ ಮೊಸರನ್ನ ಕೂಡ ತೊಗೊಂಡ್ವಿ. ಸೊ ಇವತ್ತಿನ ನಮ್ಮ ದಿನ ಹೀಗೆ ಹೋಯಿತು. So thank you so much for watching. ನಾಳೆ ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. Take care, love you all, bye, have a nice day.